ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to Kannada Trading Kathe. ಇವಾಗ ಜಸ್ಟ್ ಒಂದು ಮಿಸ್ಟೇಕ್ ಆಗಿದೆ, ಇದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಲೇಬೇಕು. ಯಾಕಂದ್ರೆ ಡೈಲಿ ನಾನು ನಿಮ್ಗೆ ಅದ್ರ ಬಗ್ಗೆನೇ ಕ್ಲಾಸ್ ತಗೊಂತಿರ್ತೀನಿ, ಅದ್ರ ಬಗ್ಗೆನೇ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಜಸ್ಟ್ ಒಂದ್ 10 ಮಿನಿಟ್ಸ್ ಇದ್ರಲ್ಲೇ ನಾನು ಏನ್ ಮಿಸ್ಟೇಕ್ ಮಾಡಿದ್ದೀನಿ ಅಂತಂದೇಳಿ ನಿಮ್ಗೆ ಇವತ್ತು ತೋರಿಸ್ತೀನಿ. ಸ್ನೇಹಿತರೆ, ಒಂದ್ ಸ್ವಲ್ಪ ಗಮನವಿಟ್ಟು ನೋಡ್ರಿ, ಇದನ್ನ ಕೊನೆವರೆಗೂ ವಿಡಿಯೋನ ನೋಡಿ. ನೆಟ್ವರ್ಕಿಗೆ ಏನಾಯ್ತು ಏನೋ. ಬಂತು. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಆಕ್ಚುಲಿ ಇಲ್ಲಿಂದ ಹಿಡಿದು, ಅಂದ್ರೆ ಇಲ್ಲಿಂದ ಬಂತ ಇಲ್ಲಿಗೆ R4 rejection wait ಮಾಡಿದೆ. ಇಲ್ಲಿ ಕ್ಯಾಂಡಲ್ ಇದಾಯ್ತು, ನೆಕ್ಸ್ಟ್ ಕ್ಯಾಂಡಲ್ ವೇಟ್ ಮಾಡೋಣ ಅಂತ ಅನ್ಕೊಂಡೆ. ಇಲ್ಲಿಂದ ಟ್ರೇಡ್ ನ ನಾನು ಮಿಸ್ ಮಾಡಿದೆ, ಯಾಕಂದ್ರೆ EMI ದೂರ ಇತ್ತು ಅಂತಂದೇಳಿ ಇಲ್ಲಿಂದ ಇಲ್ಲಿಗೆ ಮಿಸ್ ಮಾಡಿದೆ. ಸೊ EMI cross ಆಗಿಲ್ಲ ಅಂತಂದೇಳಿ ಇಲ್ಲಿಂದ EMI break ಆಗಿಲ್ಲ ಅಂತ ಇಲ್ಲಿಂದ ಇಲ್ಲಿವರೆಗೂ ವೇಟ್ ಮಾಡಿದ್ದೀನಿ. ಸೊ ಇಲ್ಲಿಂದ ಇಲ್ಲಿವರೆಗೂ ವೇಟ್ ಮಾಡಿ ಇಲ್ಲಿಂದ ರಿಜೆಕ್ಷನ್ ಬಂತು ಅಂತಂದೇಳಿ ಇಲ್ಲಿ ಸಮೇತನು ನೋಡಿದೆ, ಯಾವುದೇ ರೀತಿ ನನಗೆ ಕನ್ಫರ್ಮೇಶನ್ ಅಂತೂ ಸಿಗ್ಲಿಲ್ಲ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಕ್ಲೋಸ್ ಆಗುವಂತದ್ದು, ಆಮೇಲೆ ಇನ್ನೊಂದು EMI ದೂರ ಇತ್ತು ಅನ್ನೋ ಒಂದು ವಿಚಾರಕ್ಕೆ ಇಲ್ಲಿ ಕೂಡ ನಾನು ಸುಮ್ಮನಾಗೋದೆ. ಮತ್ತೆ ಇಲ್ಲಿಂದ ಇಲ್ಲಿ ಬಂತು, ಇಲ್ಲಿಂದ ನೆಕ್ಸ್ಟ್ ಬುಲ್ಲಿಸ್ ಕ್ಯಾಂಡಲ್ ಬಂತು, ನೋಡಿದೆ ಇಲ್ಲಿ ರಿಜೆಕ್ಷನ್ ಕರೆಕ್ಟ್ ಆಗಿತ್ತು. ಯಾಕಂದ್ರೆ ಇಲ್ಲಿ EMI ಹತ್ರ ಇತ್ತು, ಇದು ಪಕ್ಕ ನೆಕ್ಸ್ಟ್ 100% ಇದು EMI cross ಮಾಡುತ್ತೆ, ನೆಕ್ಸ್ಟ್ ಇದು 100% ಇದು ಹ್ಯಾಮರೇ ಬರುತ್ತೆ ಅನ್ನೋದು ಒಂದು ನನ್ ಆಲ್ರೆಡಿ ಇಮ್ಯಾಜಿನೇಷನ್ ಇತ್ತು, ನಂಗೆ ಪ್ರೆಡಿಕ್ಷನ್ ಇತ್ತು, ಇದು ಇಲ್ಲಿ ಹ್ಯಾಮರ್ ಬಂದೇ ಬರುತ್ತೆ ಅಂತಂದೇಳಿ. ಬಟ್ ಇದು ಏನಾಯ್ತು, ಹ್ಯಾಮರ್ ಇನ್ನು ಯಾವ ಕ್ಯಾಂಡಲ್ ಅಲ್ಲಿ ಬರುತ್ತೆ ಅನ್ನೋದೊಂದು ಕನ್ಫ್ಯೂಷನ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ನಾನು ಈಗ 15 ಮಿನಿಟ್ ಕ್ಯಾಂಡಲ್ ಅಲ್ಲಿ ಇದ್ದೀನಿ, ಬಟ್ ಇದು 5 ಮಿನಿಟ್ಸ್ ಕ್ಯಾಂಡಲ್ ಅಲ್ಲಿ ನನಗೆ ಸ್ವಲ್ಪ ಜಾಸ್ತಿ ಕನ್ಫ್ಯೂಷನ್. ಅಂದ್ರೆ ಯಾವಾಗ ಈ R4 ಏನ್ ಸಪೋರ್ಟ್ ಲೈನ್ ಏನಿದೆಯಲ್ಲ, ಇದು ರೆಸಿಸ್ಟೆನ್ಸ್ ಲೈನ್, ಈ ಲೈನ್ ಇಂದ ಕೆಳಗಡೆ ಕ್ಯಾಂಡಲ್ ಯಾವಾಗ ಕ್ಲೋಸ್ ಆಗುತ್ತೋ ಅದನ್ನ ವೇಟ್ ಮಾಡ್ತಾನೆ ಇದ್ದೆ ಸ್ನೇಹಿತರ. ಇದನ್ನ ನೋಡ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿದೆ, ಇಲ್ಲಿ ಹತ್ರ ಇತ್ತು ಒಂದ್ ಕ್ಯಾಂಡಲ್, ಇಲ್ಲಿಂದ ಇದಾಗುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ ಇತ್ತು. ಬಟ್ ಇಲ್ಲಿ ಏನಾಯ್ತು ಅಂತಂದ್ರೆ, ಇದು ಗ್ರೀನ್ ಕಲರ್ ಏನ್ ಹ್ಯಾಮರ್ ಬಂದಿದೆಯಲ್ಲ, ಈ ಹ್ಯಾಮರ್ ಬಂದಾಗ ನನ್ನ ಫ್ರೆಂಡ್ ಒಬ್ರು ಕಾಲ್ ಮಾಡಿದ್ರು ಅಂತಂದೇಳಿ ಮನೆಯಿಂದ ಹೊರಗಡೆ ಹೋಗಿ ಅವ್ರ ಜೊತೆಗೆ ಜಸ್ಟ್ ಒಂದ್ 10 ನಿಮಿಷ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀನಿ ಅಷ್ಟೇ. ಒಳಗಡೆ ಬರೋಷ್ಟ್ರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕ್ಯಾಂಡಲ್ಸ್ ಇಲ್ಲಿ ಪೂರ್ತಿ ಇದು ಕ್ಲೋಸ್ ಆಗಿ, ಈ ಕ್ಯಾಂಡಲ್ ನೋಡಿ ಕರೆಕ್ಟ್ EMI ಹತ್ರನೇ ಕ್ಲೋಸ್ ಆಗಿ EMI ಕೆಳಗಡೆ ಈ ವಿಚಾರಕ್ಕೆ ಬಂತು ಅಂದ್ರೆ ಇಲ್ಲಿ ನೋಡಿ, ನಿಮ್ಗೆ EMI ನ ಕ್ರಾಸ್ ಮಾಡಿ ಇಲ್ಲಿಗೆ ಕ್ಲೋಸ್ ಆಗಿದೆ. ಇಲ್ಲಿ ಕ್ಲೋಸ್ ಆಗಿ ಇಲ್ಲಿಂದ ನಾನು ಆಕ್ಚುಲಿ ಎಂಟ್ರಿ ಇಲ್ಲಿ ತಗೊಳ್ತೀನಿ. ಇಲ್ಲಿ ಎಂಟ್ರಿ ತಗೊಂಡು ಇಲ್ಲಿ ಸ್ಟಾಪ್ ಲಾಸ್ ನ ಇಟ್ಟು ಇಲ್ಲಿಂದ ಇಲ್ಲಿಗೆ 1:5 risk reward ratio ಸ್ನೇಹಿತರೆ ಇಲ್ಲಿಂದ. ಸೊ ಈ ಟ್ರೇಡ್ ನ ನಾನು ಜಸ್ಟ್ 10 ನಿಮಿಷದಲ್ಲೇ ನಾನು ಮಿಸ್ಟೇಕ್ ಮಾಡಿದ್ದೀನಿ. ಸೊ ನಾನು ನಿಮಗೆ ಕ್ಲಾಸ್ ಮಾಡ್ತಕ್ಕಂಥ ವಿಚಾರ ಇಷ್ಟೇ, ಸೊ ವಿಡಿಯೋ ಮಾಡ್ತಕ್ಕಂಥದ್ದು ವಿಚಾರನೇ ಇಷ್ಟೇ. ಮನುಷ್ಯನಿಗೆ ಈ ಟ್ರೇಡಿಂಗ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಕನ್ಸಿಸ್ಟೆನ್ಸಿ, ಡಿಸಿಪ್ಲಿನ್ ಅಂಡ್ ಪೇಷನ್ಸ್ ಮೂರು ಇರ್ಬೇಕಂತಂದೇಳಿ ಡೈಲಿ ನಾನು ನಿಮಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಬಟ್ ಒಂದು 10 ನಿಮಿಷ ಟೈಮ್ ನಾನು ಇಲ್ಲೇ ಕೂತಿದ್ದಾಗಿದ್ರೆ ನಾನು ಇಲ್ಲಿಂದ ಇಲ್ಲಿವರೆಗೂ ನಾನು ಈ ಟ್ರೇಡ್ ನ ಕ್ಯಾಚ್ ಮಾಡ್ಬೋದಾಗಿತ್ತು. ಬಟ್ ಇದು ಮಿಸ್ಟೇಕ್ ಆಯ್ತು. ಬಟ್ ಎಲ್ಲಾ ಟ್ರೇಡ್ನು ತಗೊಳಕ್ ಹೋಗ್ಬಾರ್ದು. ಈ ಸೆಟಪ್ಗೋಸ್ಕರ ನಾನು ಇಲ್ಲಿಂದ ಹಿಡಿದು ಇಲ್ಲಿ ತನ ವೇಟ್ ಮಾಡಿದೀನಿ. ಬಟ್ ಇಲ್ಲಿ ನನಗೆ ಮಿಸ್ ಆಗೋಯ್ತು. ಜಸ್ಟ್ ಒಂದು 10 ಮಿನಿಟ್ಸ್ ನನ್ಗೆ ಏನೋ ಒಂದು ಕೆಲಸ ಐತೆ ಅಂತಂದೇಳಿ ಹೋಗಿದ್ದಕ್ಕೆ. ಅದಕ್ಕೆ ನಾನು ನಿಮ್ಗೆ ಪ್ರತಿ ಸರಿ ಹೇಳೋದು ಅಷ್ಟೇ, ಮಾರ್ಕೆಟ್ ಕೇಳೋದು ನಮ್ಮ ಹತ್ರ ಪೇಷನ್ಸ್ ಅನ್ನ ಕೇಳುತ್ತೆ. ಮೋರ್ ಇಂಪಾರ್ಟೆಂಟ್, 40% ಪೇಷನ್ಸ್ ಇರಬೇಕು, 30% ಕನ್ಸಿಸ್ಟೆನ್ಸಿ, 30% ಡಿಸಿಪ್ಲಿನ್ ಇರಬೇಕು ಸ್ನೇಹಿತರೆ. Patience is more important than any other words. So ನೋಡಿ, ಈ ಸೆಟಪ್ಸ್ ನ ಯಾವ ರೀತಿ ಯಾವ್ಯಾವ ಇಂಡಿಕೇಟರ್ ಬಳಸ್ತೀನಿ, ಹಾಗೆ ಇದನ್ನ ಈ ರೀತಿ ಇದ್ದಾಗ ಬರೀ ಎರಡೇ ಇಂಡಿಕೇಟರ್ ಅನ್ನ ಬಳಸಿ ಯಾವ ರೀತಿ ಟ್ರೇಡ್ ತಗೋಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಈ ತರ ವಿಡಿಯೋ ಬೇಕಂತ ಅನ್ಸಿದ್ರೆ ಈ ಅಕೌಂಟ್ ಅನ್ನು ಫಾಲೋ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.